ಈ Article twenty one right to live ಅಂದ್ರೆ protection of life and personal liberty ಅಂತ ಇವತ್ತು ಒಂದು ಸುಪ್ರೀಂ ಕೋರ್ಟ್ ನಲ್ಲಿ ಒಂದು ಅಸ್ಸಾಮಿಗೆ ಸಂಬಂಧಿಸಿದ್ದು. ಅಸ್ಸಾಂನಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ನಿರಾಶ್ರಿತರನ್ನ ನಿರಾಶ್ರಿತರ ಶಿಬಿರಗಳಲ್ಲಿ ಕೂಡಿ ಹಾಕಿದ್ದಾರೆ. ಅವರಿಗೆ ಅವರ ಹತ್ರ ಆ ಪ್ರಜೆಗಳು ಅನ್ನೋದಕ್ಕೆ ಬೇಕಾದಂತ ದಾಖಲೆಗಳಿಲ್ಲ ಅನ್ನುವಂಥದ್ದು. ಸುಪ್ರೀಂ ಕೋರ್ಟ್ ಇವತ್ತು ಆ ಜಜ್ಮೆಂಟ್ ನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ. ಏನು ಅಂತ ಹೇಳಿದ್ರೆ, ಆರ್ಟಿಕಲ್ ಟ್ವೆಂಟಿ ಒನ್ ಪ್ರಕಾರ protection of life and personal liberty is very important. ಅದು ಅವನು ಯಾರೇ ಆಗಿರ್ಲಿ, ಅವನು ಈ ದೇಶದಲ್ಲಿರೋನು. ಇದು ಸ್ವಲ್ಪ ವಿಸ್ತೃತವಾಗಿ ನೀವು ಹೇಳ್ಬೋದಾ, ಟ್ವೆಂಟಿ ಒನ್ ಏನ್ ಹೇಳ್ತಾ ಇದೆ ಅನ್ನುವಂಥದ್ದು?
ಮೊದಲನೇದಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು, ನಮ್ಮ ಸಂವಿಧಾನದ ಪ್ರಿಯಾಂಬಲ್ನಲ್ಲಿ "We the people of India" ಅಂತಕ್ಕಂಥ ಪದಗಳಿಂದ ಕಮೆನ್ಸ್ ಆಗುತ್ತೆ. "We the citizens of India" ಇಲ್ಲ, "We the Hindus of India" ಇಲ್ಲ, "We the Muslims of India" ಇಲ್ಲ. ವಿ the people ಅಂದ್ರೆ ನಿನ್ ಸಿಟಿಸನ್ ಆಗದೆ ಇದ್ರೂ ಕೂಡ ಈ ದೇಶದಲ್ಲಿ ಯಾರೇ ಇದ್ದರೂ ಅವರೆಲ್ಲರಿಗೂ ಸಂವಿಧಾನದ ಹಕ್ಕುಗಳು ನೀಡಬೇಕು, ರಕ್ಷಣೆಯನ್ನು ನೀಡಬೇಕು ಅಂತಕ್ಕಂಥ ಉದ್ದೇಶದಿಂದಾನೇ ನಮ್ಮ ಪ್ರಿಯಾಂಬಲಲ್ಲಿ "We the people of India" ಅಂತ ಸೇರಿಸಿರೋದು. ಇದರ ಭಾಗವಾಗಿ ನಾವು ಆರ್ಟಿಕಲ್ ಟ್ವೆಂಟಿ ಒನ್ ಅನ್ನು ನೋಡಬೇಕು. ಆ ಅನುಚ್ಛೇದ ಇಪ್ಪತ್ತೊಂದು ನಮ್ಮ ಸಂವಿಧಾನದ ಭಾಗ ಮೂರರಲ್ಲಿದೆ. ರೈಟ್ ಟು ಲೈಫ್ ಅಂತಕ್ಕಂಥದ್ದು ಒಂದು ಮೂಲಭೂತ ಹಕ್ಕು, ಅದೊಂದು ಮಾನವ ಹಕ್ಕು, ಅದೊಂದು ಮೂಲ ತತ್ವ ಕೂಡ. ಸುಪ್ರೀಂ ಕೋರ್ಟ್ನವರು ಅನೇಕ ತೀರ್ಪುಗಳಲ್ಲಿ ರೈಟ್ ಟು ಲೈಫನ್ನು ಡಿಫೈನ್ ಮಾಡಿದ್ದಾರೆ, ಅದರ ಅರ್ಥನ ವಿಸ್ತರಿಸಿದ್ದಾರೆ, ಎಕ್ಸ್ಪ್ಯಾಂಡ್ ಮಾಡಿದ್ದಾರೆ. "Right to life means not an animal existence" ಅಂತಕ್ಕಂಥ ಮಾತು ಹೇಳಿದ್ದಾರೆ. ಹಾಗಾಗಿ ಈ ದೇಶದಲ್ಲಿ ಒಬ್ಬರು ನಿರಾಶ್ರಿತರೇ ಆಗಿರ್ಬೋದು, ಭಾರತದ ಪ್ರಜೆ ಆಗದೇ ಇರ್ಬೋದು, ಭಾರತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರನ್ನ ಘನತೆಯಿಂದ, ಗೌರವದಿಂದ, ಸ್ವಾಭಿಮಾನದಿಂದ ಮತ್ತು ಸ್ವತಂತ್ರ ಎಲ್ಲ ಹಕ್ಕುಗಳನ್ನು ನೀಡಿ ಅವರನ್ನು ನಡೆಸ್ಕೋಬೇಕು ಅಂತಕ್ಕಂಥದ್ದೇ ಆರ್ಟಿಕಲ್ ಟ್ವೆಂಟಿ ಒನ್. ಹಾಗಾಗಿ ಸುಪ್ರೀಂ ಕೋರ್ಟ್ನ ತೀರ್ಪು ಏನಿದೆ ಅದು ಸ್ವಾಗತಾರ್ಹ, ಅದು ಬೆಳಕು ಚೆಲ್ಲಿದೆ, ಮತ್ತಷ್ಟು ಇದನ್ನು ವಿಸ್ತರಿಸಿಗೊಳಿಸಿದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.